ಬ್ರಹ್ಮನ ನಾಲ್ಕು ತಲೆಗಳ ಪೌರಾಣಿಕ ಕಥೆಯ ಹಿನ್ನೆಲೆ. ಭಾರತೀಯ ಪೌರಾಣಿಕತೆಯಲ್ಲಿ ಬ್ರಹ್ಮನು ಸೃಷ್ಟಿಯ ಮೊಟ್ಟಮೊದಲ ದೇವರಾಗಿರುವನು. ಸೃಷ್ಟಿಯ ಪ್ರಾರಂಭದಲ್ಲಿ ಬ್ರಹ್ಮನಿಗೆ ಕೇವಲ ಒಂದು ತಲೆ ಇತ್ತು. ಆದರೆ ಸಮಸ್ತ ಪ್ರಪಂಚದ ಸೃಷ್ಟಿ, ವ್ಯವಸ್ಥೆ ಹಾಗೂ ನಿರ್ವಹಣೆಯ ಹೊಣೆಗಾರಿಕೆಯನ್ನು ಒಬ್ಬನೇ ನಿಭಾಯಿಸುವುದು ಅತ್ಯಂತ ಕಷ್ಟಕರವಾಗಿತ್ತು. ಈ ಕಾರಣದಿಂದ ತನ್ನ ಶಕ್ತಿಯನ್ನು ವಿಸ್ತರಿಸಬೇಕೆಂದು ನಿರ್ಧರಿಸಿದ ಬ್ರಹ್ಮನು ಯೋಗ, ತಪಸ್ಸು ಮತ್ತು ಗಾಢ ಧ್ಯಾನದಲ್ಲಿ ತೊಡಗಿದನು. ಬ್ರಹ್ಮನ ನಾಲ್ಕು ತಲೆಯ ಪೌರಾಣಿಕ ಕಥೆ. ಸೃಷ್ಟಿಯ ಆರಂಭದಲ್ಲಿ ಎಲ್ಲವೂ ಶೂನ್ಯವಾಗಿತ್ತು. ಆ ಸಮಯದಲ್ಲಿ ಪರಬ್ರಹ್ಮನ ಇಚ್ಛಾಶಕ್ತಿಯಿಂದ ಬ್ರಹ್ಮನ ಉದ್ಭವವಾಯಿತು. ಬ್ರಹ್ಮನು ಸೃಷ್ಟಿಕರ್ತನಾಗಿ ತನ್ನ ಕರ್ತವ್ಯವನ್ನ ಆರಂಭಿಸಿದನು. ಮೊದಲು ಅವನಿಗೆ ಕೇವಲ ಒಂದು ತಲೆ ಮಾತ್ರ ಇತ್ತು. ಆದರೆ ಸೃಷ್ಟಿಯನ್ನ ರೂಪಿಸಲು ಏಕಕಾಲದಲ್ಲಿ ಹಲವಾರು ದಿಕ್ಕುಗಳಲ್ಲಿ ಗಮನ ಹರಿಸಬೇಕಾಗಿದ್ದರಿಂದ ಅವನು ತಾನೇ ತನ್ನ ಧ್ಯಾನ ಶಕ್ತಿಯಿಂದ ನಾಲ್ಕು ತಲೆಗಳನ್ನು ಸೃಷ್ಟಿ ಮಾಡಿಕೊಂಡನೆಂದು ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖವಿದೆ. ಪ್ರತಿ ತಲೆಯು ಒಂದು ದಿಕ್ಕಿಗೆ ಮುಖವಿಟ್ಟು ಸೃಷ್ಟಿಯ ವಿವಿಧ ಆಯಾಮಗಳನ್ನು ವೀಕ್ಷಿಸುತ್ತಿತ್ತು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈ ತಲೆಗಳು ಸೃಷ್ಟಿಯ ಜ್ಞಾನ, ಕಲ್ಪನೆ, ತಪಸ್ಸು ಮತ್ತು ಪ್ರೇರಣೆಯ ಪ್ರತೀಕವಾಗಿವೆ. ಸರಸ್ವತಿಯ ಸೃಷ್ಟಿ ಮತ್ತು ಐದನೆಯ ತಲೆಯ ಕತೆ. ಇಲ್ಲಿಂದ ಕತೆ ಇನ್ನಷ್ಟು ಗಾಢವಾಗುತ್ತೆ. ಬ್ರಹ್ಮನು ತನ್ನ ಮನಸ್ಸಿನಿಂದ ಸರಸ್ವತಿಯನ್ನು ಸೃಷ್ಟಿಸಿದನು. ಸರಸ್ವತಿ ಈಶ್ವರಿಯಿಂದ ಉದ್ಭವಿಸಿದ ಜ್ಞಾನ, ಶ್ರುತಿ ಮತ್ತು ವಾಣಿಯ ರೂಪಿಣಿಯಾಗಿದ್ದಳು. ಆದರೆ ಬ್ರಹ್ಮನ ಮನಸ್ಸು ಸರಸ್ವತಿಯ ರಮಣೀಯತೆಗೆ ಮೋಹಿತವಾಯಿತು. ಅವಳ ಸುಂದರ ರೂಪವನ್ನು ನಿತ್ಯ ವೀಕ್ಷಿಸಲು ಅವನು ಚತುರ್ಮುಖನಾಗಿ ನಾಲ್ಕು ದಿಕ್ಕುಗಳಲ್ಲಿ ತಲೆಯನ್ನ ಸೃಷ್ಟಿ ಮಾಡಿಕೊಂಡನು. ಅವಳು ಆಕಾಶದತ್ತ ಮುಖ ಮಾಡಿದಾಗಲೂ ಅವಳನ್ನು ವೀಕ್ಷಿಸಲು ಬ್ರಹ್ಮನು ಐದನೇ ತಲೆಯನ್ನು ಸೃಷ್ಟಿ ಮಾಡಿದನು ಎಂದು ಪೌರಾಣಿಕ ಕಥೆಗಳು ಹೇಳುತ್ತವೆ. ಈ ಕ್ರಿಯೆ ಬ್ರಹ್ಮನಿಗೆ ತೀವ್ರ ದುರಂತವನ್ನು ಉಂಟು ಮಾಡಿತು. ಶಿವನ ಪ್ರವೇಶ, ಐದನೇ ತಲೆಯ ನಾಶ. ಬ್ರಹ್ಮನ ಅಹಂಕಾರ ಮತ್ತು ಕಾಮದ ವೃದ್ಧಿಯನ್ನ ಶಿವನು ಗಮನಿಸಿದನು. ತನ್ನ ಸೃಷ್ಟಿಯಲ್ಲಿ ಬ್ರಹ್ಮನು ತನ್ನ ಕಾಮವನ್ನು ಹೆಚ್ಚಿಸಿದ ಕಾರಣ ಶಿವನು ಕೋಪಗೊಂಡನು. ಆತನು ಭೈರವ ರೂಪದಲ್ಲಿ ಪ್ರತ್ಯಕ್ಷವಾಗಿ ಬಂದು ಬ್ರಹ್ಮನ ಐದನೇ ತಲೆಯನ್ನು ನಾಶ ಮಾಡಿದನು. ಈ ಘಟನೆಯ ಪೌರಾಣಿಕ ಅರ್ಥವು ಅನೇಕ ಪುರಾಣಗಳಲ್ಲಿ ಅಹಂಕಾರದ ಶಿರಚ್ಛೇದ ಎಂದು ವಿವರಿಸಲಾಗಿದೆ. ಈ ಘಟನೆಯಿಂದ ಬ್ರಹ್ಮನಿಗೆ ನಾಲ್ಕು ತಲೆಗಳು ಮಾತ್ರ ಉಳಿದವು. ಆ ದಿನದಿಂದ ಬ್ರಹ್ಮನು ಪೂಜೆಗೆ ಅರ್ಹನಲ್ಲದ ದೇವನಾಗಿದ್ದಾನೆ ಎಂದು ಕೆಲ ಪುರಾಣಗಳು ಹೇಳುತ್ತವೆ. ಇದನ್ನು ಶಿವನ ಶಾಪವೆಂದು ಪರಿಗಣಿಸಲಾಗಿದೆ. ನಕ್ಷತ್ರ ಸಂಬಂಧ. ಈ ಕಥೆಯು ಕೆಲವು ಧಾರ್ಮಿಕ ವ್ಯಾಖ್ಯಾನಗಳ ಪ್ರಕಾರ ಅಶ್ವಿನಿ ಮತ್ತು ಚಿತ್ತಾ ನಕ್ಷತ್ರಗಳ ತತ್ವಗಳಿಗೆ ಸಂಬಂಧಿಸಿದೆ. ಅಶ್ವಿನಿ ನಕ್ಷತ್ರ ಸೃಷ್ಟಿಯ ಆರಂಭ, ಚೈತನ್ಯ, ಪ್ರಾರಂಭಿಕ ಸ್ಪಂದನೆಗೆ ಸಂಬಂಧಪಟ್ಟಿರುವ ನಕ್ಷತ್ರ. ಚಿತ್ತ ನಕ್ಷತ್ರ ಸೃಷ್ಟಿಯ ಕಲಾತ್ಮಕತೆಯನ್ನ ಹಾಗೂ ಭವಸಾಗರದ ಒಳಗಿನ ಮೋಹವನ್ನ ಪ್ರತಿಬಿಂಬಿಸುವ ನಕ್ಷತ್ರ. ಈ ಮೂಲಕ ಈ ಕಥೆಯಲ್ಲಿ ಬ್ರಹ್ಮನ ಸೃಷ್ಟಿಯ ಶಕ್ತಿ ಹಾಗೂ ಅದರ ಮಿತಿಯ ಅಗತ್ಯ ಎಂಬ ತಾತ್ವಿಕ ಅರ್ಥಗಳು ಸ್ಪಷ್ಟವಾಗ್ತವೆ. ತಾತ್ವಿಕ ಸಂದೇಶ. ಬ್ರಹ್ಮನ ಐದನೇ ತಲೆ ನಿರ್ಮಾಣ ಮತ್ತು ನಾಶವು ನಮಗೆ ಗಂಭೀರ ಪಾಠವನ್ನೇ ಕಲಿಸುತ್ತೆ. ಜ್ಞಾನ, ಸೃಜನಾತ್ಮಕತೆ, ಕಲ್ಪನೆ ದೇವತೆಗಳ ವಿಶಿಷ್ಟ ಗುಣಗಳು. ಆದರೆ ಕಾಮ, ಅಹಂಕಾರ, ಲಾಲಸೆ ಮಿತಿ ಮೀರಿದಾಗ ದೇವರೂ ಕೂಡ ತಪ್ಪು ಮಾಡ್ತಾರೆ. ಶಿವನ ಭೈರವ ರೂಪವು ಅಹಂ ಮತ್ತು ಅಕ್ರಮಕ್ಕೆ ಮಿತಿ ವಿಧಿಸುವ ದೈವಿಕ ಶಕ್ತಿಯನ್ನು ತೋರಿಸುತ್ತೆ. ಬ್ರಹ್ಮನ ತಲೆಯ ಕಥೆಯ ಅಲಂಕಾರಿಕ ಅರ್ಥಗಳು. ಬ್ರಹ್ಮನ ತಲೆಯ ಕಥೆ ಬಹುಪಾಲು ಪಾಠಗಳನ್ನು ಒಳಗೊಂಡಿದೆ. ಕೇವಲ ದೇವತಾ ಚರಿತ್ರೆ ಅಲ್ಲ, ಅದು ಮಾನವ ಜೀವನದ ದರ್ಶನವೂ ಹೌದು. ಈ ಪೌರಾಣಿಕ ಕಥೆಯನ್ನು ಅಲಂಕಾರಿಕವಾಗಿ ನೋಡಿದರೆ ಪ್ರತಿಯೊಂದು ತಲೆಯು ಮಾನವನ ಒಳಗಿನ ಚಿಂತನಾ ಆಯಾಮಗಳನ್ನೇ ಪ್ರತಿನಿಧಿಸುತ್ತದೆ. ಮೊದಲನೇದಾಗಿ ಪೂರ್ವ ದಿಕ್ಕಿನ ತಲೆ ಬುದ್ಧಿ ಮತ್ತು ತಾರ್ಕಿಕತೆ. ಎರಡನೇದಾಗಿ ಪಶ್ಚಿಮ ದಿಕ್ಕಿನ ತಲೆ, ಕಲ್ಪನೆ ಮತ್ತು ಕಲಾತ್ಮಕತೆ. ಮೂರನೇದಾಗಿ ಉತ್ತರ ದಿಕ್ಕಿನ ತಲೆ, ಧ್ಯಾನ ಮತ್ತು ಶಾಂತಿ. ನಾಲ್ಕನೇದಾಗಿ ದಕ್ಷಿಣ ದಿಕ್ಕಿನ ತಲೆ, ಕ್ರಿಯಾತ್ಮಕತೆ ಮತ್ತು ಪ್ರತಿಕ್ರಿಯೆ. ಐದನೇದು ನಾಶವಾದ ತಲೆ, ಅಹಂ ಮತ್ತು ಕಾಮಾಭಿಲಾಷೆ. ಈ ಐದನೇ ತಲೆಯ ನಾಶವು ಅಹಂ ನಾಶವೇ ಮೋಕ್ಷದ ಮಾರ್ಗ ಎಂಬ ತಾತ್ವಿಕ ತತ್ವವನ್ನ ಪ್ರತಿಪಾದಿಸುತ್ತೆ. ಬ್ರಹ್ಮನು ಕೂಡ ಪಾಠವನ್ನು ಕಲಿಯಬೇಕಾಯಿತು, ತನ್ನ ಕ್ರಿಯೆಗಳಿಗೆ ಹೊಣೆಗಾರರಾಗಬೇಕಾದ ಜಾಗೃತಿಯ ಪಾಠ. ಶಿವ ನಿಯಮದ ಪ್ರತೀಕ. ಈ ಕಥೆಯಲ್ಲಿ ಶಿವನು ಕೇವಲ ಪ್ರತಿಕ್ರಿಯಾತ್ಮಕ ದೇವನಲ್ಲ, ಅವನು ಬ್ರಹ್ಮಾಂಡ ನಿಯಮ ಅಥವಾ ವಿಶ್ವ ನಿಯಮದ ರಕ್ಷಕನಾಗಿ ಕಾಣಿಸಿಕೊಂಡಿದ್ದಾನೆ. ಬ್ರಹ್ಮನ ತಪ್ಪನ್ನು ಅರಿತು ಶಿಕ್ಷೆ ನೀಡುವುದು ಮತ್ತು ಅದರಿಂದ ಸೃಷ್ಟಿಯಲ್ಲಿ ನ್ಯಾಯವನ್ನು ಸ್ಥಾಪಿಸುವುದು, ಇದುವೇ ಶಿವನ ಪ್ರಮುಖ ಧರ್ಮ. ಶಿವನು ಇಲ್ಲಿ ಭೈರವ ರೂಪದಲ್ಲಿ ಬಂದು ಬ್ರಹ್ಮನ ಐದನೇ ತಲೆಯನ್ನ ಕತ್ತರಿಸುವುದು ಕೇವಲ ದೈಹಿಕ ಕ್ರಿಯೆಯಲ್ಲ, ಅದು ಮನುಷ್ಯನೊಳಗಿನ ಅಹಂಕಾರವನ್ನ ತಡೆಯಲು ಪ್ರಬುದ್ಧ ಶಕ್ತಿ ಬಂದು ಸ್ಥಗಿತಗೊಳಿಸುವ ತತ್ವ. ಶಾಪ ಮತ್ತು ಫಲ. ಈ ಘಟನೆ ನಂತರ ಶಿವನು ಬ್ರಹ್ಮನಿಗೆ ಶಾಪ ನೀಡಿದನು, ನಿನ್ನ ಆರಾಧನೆ ಭೂಲೋಕದಲ್ಲಿ ಆಗುವುದಿಲ್ಲವೆಂದು. ಆದ್ದರಿಂದ ಭಾರತದಲ್ಲಿ ಬ್ರಹ್ಮನಿಗೆ ಸಮರ್ಪಿತ ದೇವಸ್ಥಾನಗಳಿಲ್ಲ. ಬ್ರಹ್ಮನ ಪ್ರಮುಖ ದೇವಾಲಯವೆಂದರೆ ರಾಜಸ್ಥಾನದಲ್ಲಿರುವ ಪುಷ್ಕರದ ಬ್ರಹ್ಮ ದೇವಸ್ಥಾನ. ಇದು ಕೂಡ ಒಂದು ತಾತ್ವಿಕ ಸಂಕೇತ. ಜ್ಞಾನ ಮತ್ತು ಸೃಷ್ಟಿಯ ಶಕ್ತಿಯು ತಪ್ಪು ಮಾಡಬಹುದು, ಆದರೆ ಅದು ನಿಯಮಕ್ಕೆ ಒಳಪಟ್ಟಿರಬೇಕು. ಆಧುನಿಕ ನುಡಿಯಲ್ಲಿ ಈ ಪಾಠದ ಅರ್ಥ. ಇಂದಿನ ಜಗತ್ತಿನಲ್ಲಿ ಈ ಕತೆ ಹೇಳುವ ಸಂವೇದನೆ ಏನೆಂದರೆ, ಅಧಿಕ ಜ್ಞಾನ, ಕ್ರಿಯಾತ್ಮಕ ಶಕ್ತಿ ಅಥವಾ ಸೃಜನಾತ್ಮಕತೆ ಇದ್ದರೂ ಸಹ ಅವು ನಿಯಂತ್ರಣವಿಲ್ಲದೆ ಅಹಂಕಾರ ಅಥವಾ ಆಸೆಗಳ ಜೊತೆ ಮಿಶ್ರಿತವಾದಾಗ ಅವು ವಿನಾಶಕಾರಿ ಶಕ್ತಿಗಳಾಗಿ ಪರಿಣಮಿಸಬಹುದು. ಆದರೆ ಅವು ನಾಶವಾಗುವ ಮೊದಲು ನಿಯಮಬದ್ಧ ಶಕ್ತಿಗಳು ಅವನ್ನು ಸರಿಯಾಗಿಯೇ ನಿಯಂತ್ರಿಸುತ್ತವೆ. ಈ ಅರ್ಥದಲ್ಲಿ ಬ್ರಹ್ಮನು ಮಾನವನ ವ್ಯಕ್ತಿತ್ವದ ಸೃಷ್ಟಿಯ ಶಕ್ತಿಯಾಗಿ ಪರಿಗಣಿಸಲಾಗುತ್ತೆ. ಶಿವನು ಆ ವ್ಯಕ್ತಿತ್ವಕ್ಕೆ ನಿಯಮ ಮತ್ತು ಶಿಸ್ತು ರೂಪಿಸುವ ಶಕ್ತಿಯಾಗಿದ್ದಾನೆ. ಸರಸ್ವತಿ ಜ್ಞಾನ ಮತ್ತು ಸೌಂದರ್ಯದ ಪ್ರತೀಕ. ಆದರೆ ಅವಳು ಮಮಕಾರವಿಲ್ಲದ ಶುದ್ಧ ಪ್ರೀತಿಗೆ ಮಾತ್ರ ಪಾತ್ರವಾಗಬೇಕು. ಮೂಲತಃ ಯಾವ ನಕ್ಷತ್ರಕ್ಕೆ ಸಂಬಂಧಿತ? ಈ ಕಥೆಯ ಆಂತರಿಕ ಸಂಕೇತಗಳು ಚಿತ್ತ ನಕ್ಷತ್ರದ ತತ್ವಗಳಿಗೆ ಹೆಚ್ಚು ಹೊಂದಿಕೆಯಾಗುತ್ತವೆ. ಚಿತ್ತ ನಕ್ಷತ್ರವು ವಿಶ್ವಕರ್ಮನ ಶಕ್ತಿಯ ಪ್ರತೀಕ. ಸೃಷ್ಟಿ, ವಿನ್ಯಾಸ, ಕಲಾತ್ಮಕತೆ ಮತ್ತು ಶಿಲ್ಪದ ಶಕ್ತಿ. ಈ ನಕ್ಷತ್ರದ ಆಳವಾದ ತತ್ವವೆಂದರೆ ಆಂತರಿಕ ರೂಪವನ್ನು ಬದಲಾಯಿಸುವ ಶಕ್ತಿ. ಅದು ಬ್ರಹ್ಮನ ತಲೆಯು ರೂಪುಗೊಳ್ಳುವುದು, ಮರೆಯಾಗುವುದು.
ಇದೇ ನಕ್ಷತ್ರದ ಅಧಿಪತಿ ಕುಜ ಕ್ರಿಯೆ, ಕ್ರೋಧ ಮತ್ತು ನಿಯಮದ ಸಂಕೇತ. ಶಿವನ ಭೈರವ ರೂಪ ಕೂಡ ಈ ಮಾದರಿಯ ಶಕ್ತಿ. ಇದರಿಂದ ಬ್ರಹ್ಮನ ನಾಲ್ಕು ತಲೆಯ ಕತೆ ಕೇವಲ ಪೌರಾಣಿಕ ಕಥೆಯಾಗಿ ಉಳಿಯದೆ ಮಾನವನ ಆಂತರಿಕ ಬೆಳವಣಿಗೆಯ ಧರ್ಮಪಾಠವಾಗಿ ನಿಂತಿದೆ.